ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಆಕ್ಚುಲಿ ಒಂದು ಸ್ವರ್ಗಕ್ಕೆ ಬಂದಿದ್ದೀನಿ, ಬಾಳೆ ಸ್ವರ್ಗಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಪ್ರತಿಯೊಂದು ಬಾಳೆ ಗಿಡಗಳು ಖುಷಿಯಿಂದ ರಾರಾಜಿಸ್ತಾ ಇದೆ. ಓಕೆ, ನೀವೆಲ್ಲರೂ ನನ್ನ ಇಂಡಿಪೆಂಡೆನ್ಸ್ ಡೇ ವಿಡಿಯೋ ನೋಡಿದ್ರ, ಅದು ಇದೇ ತೋಟ. ಸೊ ನಾ ಎಲ್ಲಿ ಇಂಡಿಪೆಂಡೆನ್ಸ್ ಡೇ ವಿಶಸ್ ಮಾಡಿದ್ನಲ್ಲ, ಸೊ ಇದೇ ತೋಟ ಇದು. ಬನ್ನಿ ಸಾರ್ ಹತ್ರ ಹೋಗೋಣ, ಅವರು ಈ ಗಿಡಗಳು ಇಷ್ಟು ಖುಷಿಯಾಗಿರೋದಕ್ಕೆ ಏನ್ ಕಾರಣ ಅಂತ ಪ್ರತಿಯೊಂದು ತಿಳ್ಕೊಳೋಣ. ಬನ್ನಿ ಹೋಗೋಣ ರೈತ ಮಿತ್ರ, ಸರ್ ಹತ್ರ ಮಾತಾಡೋಣ.
ಎಲ್ರಿಗೂ ರೈತ ಬಾಂಧವರಿಗೆ ಎಲ್ಲ ನಮಸ್ಕಾರ. ನನ್ನ ಹೆಸರು ಶ್ರೀಪಾದರಾವ್ ಅಂತೇಳಿ, ಬಾಣಸಮುದ್ರ ವಾಸಿ. ಸೊ ಮುಂಚೆ ನಾನು ಸರ್ಕಾರಿ ನೌಕರ ಆಗಿದ್ದೆ. ಸೊ ನಿವೃತ್ತಿ ಹೊಂದಿದ ನಂತರ ಕೃಷಿಯ ಕಡೆ ಆಸಕ್ತಿಯನ್ನು ಹೊಂದಿ ಈ ಒಂದು ಬಾಣಸಮುದ್ರ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಒಂದು ಜಮೀನು, ಒಂದು ಎಕರೆ ಜಮೀನು ತೊಗೊಂಡಿದ್ದೀನಿ.
ಹಾಂ,
ಆ ಜಮೀನಲ್ಲಿ ಒಂದು ಹದಿನಾರು ಗುಂಟೆ ಇರ್ತಕ್ಕಂಥ ಜಾಗದಲ್ಲಿ ಬಾಳೆ, ಯಾಲಕ್ಕಿ ಬಾಳೆಯನ್ನು ಬೆಳೆದಿರ್ತೇನೆ ಸರ್.
ಓಕೆ. ಸೊ ಡಿವೈಡ್ ಮಾಡ್ಕೊಂಡಿದ್ರೆ ನೀವು ಇಡೀ ನಿಮ್ಮ ಜಮೀನ ಒಂದ್ ಕಡೆ ಬಾಳೆ, ಒಂದ್ ಹಾಂ
ಹಾಂ, ಇಡೀ ಹೌದು, ಬಾಳೆ, ಪಪ್ಪಾಯ, ಹೀಗೆ ಬೇರೆ ಬೇರೆ ಹಣ್ಣಿನ ಗಿಡಗಳು, ತೆಂಗು, ಹೀಗೆ ಎಲ್ಲ ಮಿಶ್ರ ಮಿಶ್ರ ಹಣ್ಣಿನ ಬೆಳೆಗಳನ್ನು ಅಳವಡ್ಕ ಅಳವಡಿಸ್ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಓಕೆ. ಹಾಂ ಸರ್, ಈ ಬಾಳೆ ಹಾಕಿ ಒಟ್ಟು ಎಷ್ಟು ದಿನಗಳಾಯಿತು ಸರ್?
ಲಾಸ್ಟ್ ಇಯರ್ ಗಣಪತಿ ಹಬ್ಬದ ಮುಂದೆ ಹಾಕಿದ್ದೀವಿ ಸರ್.
ಓ, ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಇಪ್ಪ ಇನ್ನೂ ಇನ್ನೂ ಒನ್ ಇಯರ್ ಆಗಿಲ್ಲ.
ಓಕೆ.
ನಾವು ಗುಂಪು ಬಾಳೆ ಪದ್ಧತಿಯಲ್ಲಿ ಹಾಕಿದ್ದೀವಿ.
ಓ, ಪ್ರತಿಯೊಂದು ಗುಂಪು ಪದ್ಧತಿ.
ಯಾವುದೇ ಯಾವುದೇ ಕಂದನ್ನು ಇದುವರೆಗೆ ಕಡ್ದಿಲ್ಲ.
ಓಕೆ.
ಸುಮಾರು ಅಕ್ಕಪಕ್ಕದ ನಮ್ಮ ರೈತ ಬಾಂಧವರು ಬಂದು ನೋಡಿ, ಏನು ನಾಲ್ಕು ನಾಲ್ಕು ಬಿಟ್ಬಿಡಿ ಬಂದುಬಿಟ್ಟಿದ್ದಾವೆ, ಎರಡು ಮಾತ್ರ ಬಿಡಬೇಕು, ಬಾಕಿದೆಲ್ಲ ಕತ್ತರಿಸಿ ಹಾಕಬೇಕು,
ಹ್ಞೂ
ಇದು ಗೊನೆ ಇದು ಬರೋದಿಲ್ಲ ಹಾಗೆ ಅಂತ ಹೇಳಿ ಹೇಳಿದ್ರು.
ಹಾಂ
ಆದರೆ ನಾವು ಎಷ್ಟಾದ್ರು ಬರಲಿ, ಅದು ತೂಕ ಎಷ್ಟಾದ್ರು ಬರಲಿ, ಎಷ್ಟೇ ಬರಲಿ, ಕಡಿಬಾರ್ದು, ಯಾವುದೇ ಕಂದನ್ನು ಕಡಿಬಾರ್ದು.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು ನಾಲ್ಕು ಐದು ಕಂದು ಬಿಟ್ಟರೆ ಅದು ಗುಂಪು ಬಾಳೆ ಅಂತ ಆಗುತ್ತೆ ಅಂತ ನಾನು ಸುಮಾರು ಈ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ಬಾಳೆ ಬೇ ಬೇಸಾಯಗಾರರ ಒಂದು ಯೂಟ್ಯೂಬಲ್ಲಿ ಎಲ್ಲ ನೋಡಿ ನಾನು ಕೂಡ ಅದನ್ನೇ ಮಾಡಬೇಕು ಅಂತ ನಿಶ್ಚಯ ಮಾಡಿ ಇದನ್ನು ಕಂದುಗಳನ್ನ ಕಡಿಯದೆ ಹಾಗೆ ಬಿಟ್ಟಿದ್ದೀನಿ.
ಹಾಂ ಹಾಂ ಹ್ಞೂ ಓಕೆ.
ಒಂದು ನಾಲ್ಕು ನಾಲ್ಕು ಐದೈದು ಬಿಡ್ತೇನೆ.
ಓಕೆ,
ಹೆಚ್ಚಿಗೆ ಆದರೆ ಮಾತ್ರ ಅದನ್ನು ಕಟ್ ಮಾಡ್ತೀನಿ ಸರ್.
ತೆಗಿತೀರಾ? ಹಾಂ,
ಈಗ ಬಾಳೆ ಸ್ಟಾರ್ಟ್ ಆಗಿದೆ, ನೀವು ನೋಡ್ದಂಗೆ ಕೆಲವು ಕಡೆ ಎಲ್ಲ ಹೂವು ಹೊಡೆದಿದೆ, ನೋಡ್ಬೋದು.
ಹೌದೌದು. ಹ್ಞೂ, ಕಾಯಿಗೂ ಆಗಿದೆ ಸರ್, ತುಂಬ ಒಂದು ಏಳೆಂಟು ಕಡೆ ಚೆನ್ನಾಗಿ ಕಾಯಿಗೂ ಕಚ್ಚಿದೆ.
ಕಾಯಿ ಕಚ್ಚಿದೆ, ಬರಬೇಕು ಸರ್, ಇನ್ಮೇಲೆ ಬರಬೇಕಿದು.
ಹೌದು. ಹಾಂ ಹಾಂ ಸರ್, ನಿಜಲ್ಲೂ ತುಂಬ ಚೆನ್ನಾಗಿ ಬಂದಿದೆ ಸರ್ ಬಾಳೆ ತೋಟ. ಸರ್, ನಿಮ್ಗೆ ಯಾಕೆ ಸರ್ ಗುಂಪೇ ಮಾಡಬೇಕು ಅಂತ ಅನಿಸ್ತು?
ಹಾಂ,
ಗುಂಪು ಬಾಳೆನೇ ಮಾಡಬೇಕು ಅಂತ ಏನಕ್ಕೆ ಅನಿಸ್ತು ಸರ್?
ಗುಂಪು ಬಾಳೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನೈಸರ್ಗಿಕವಾಗಿ ಅನುಕೂಲ ಇದೆ.
ಹಾಂ
ಒಂದು ಒಂದು ಬಾಳೆ ಆದಮೇಲೆ ಅದನ್ನು ಜಸ್ಟ್ ಮಡಿಸಿ ಅಥವಾ ಕಟ್ಟಿ ಅದರಲ್ಲಿರ್ತಕ್ಕಂಥ ತ್ಯಾಜ್ಯನ ಅಲ್ಲೇ ಹಾಕೋದ್ರಿಂದ ಅದರದ್ದೆಲ್ಲ ಇರ್ತಕ್ಕಂಥ ಪಕ್ಕದ ಇದಕ್ಕೆ ಸಿಗ್ತದೆ.
ಹ್ಞೂ ಹ್ಞೂ
ನೀವು ಮೂರು ಬಿಟ್ಟರೆ ಮೂರು ಕೂಡ ಮೂರಲ್ಲೂ ಕೊಡುತ್ತೆ. ಮತ್ತು ಎಗೇನ್ ಹಗಲೆಲ್ಲ ಪ್ಲಾಂಟೇಶನ್ ಮಾಡ್ತಕ್ಕಂಥ ಪ್ರಮೇಯ ಪ್ರಮೇಯ ಬರೋದಿಲ್ಲ.
ಹ್ಞೂ
ಮತ್ತು ನಮಗೆ ಮಲ್ಚಿಂಗ್ ಮಾಡಲಿಕ್ಕೆ ಸಾಕಷ್ಟು ತ್ಯಾಜ್ಯ ಸಿಗುತ್ತೆ.
ತ್ಯಾಜ್ಯ ಸಿಕ್ಕುತ್ತೆ,
ಅದೇ ಅದು ಮೇಜರ್ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ನಿಮಗೆ ಏನು ಎರಡೇ ಎರಡು ಇಟ್ಕೊಳ್ಳೋದ್ರಿಂದ ಒಂದು ಗೊನೆಯಲ್ಲಿ ಒಂದು ಎರಡು ಕೆ ಜಿ ಮೂರು ಕೆ ಜಿ ಜಾಸ್ತಿ ಸಿಗ್ಬೋದು. ಬಟ್ ಅದರ ತ್ಯಾಜ್ಯದಿಂದ ನಿಮಗೆ ಸಿಗ್ತಕ್ಕಂಥ ಉಪಯೋಗ ಆ ಮೂರು ಕೆ ಜಿ ನಿಮಗೇನೊಂದು ಮಾರ್ದ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೆ ಜಿ ಮಾಡಿದ್ರೆ ನೂರೈವತ್ತು ರೂಪಾಯಿ ಆಯಿತು. ಅದೇ ಒಂದು ಬಾಳೆ ಮಾಡಿದಾಗ ಕಂದು ಸಿಗುತ್ತೆ. ಆ ಕಂದದಲ್ಲಿ ನಾವು ನೈಸರ್ಗಿಕವಾಗಿರ್ತಕ್ಕಂಥದ್ದು ಆ ಹೂವು ಸಿಗುತ್ತದೆ. ಆ ಹೂವಿಂದ ನಾವು ಆರ್ಗ್ಯಾನಿಕ್ಕಾಗಿ ಪೊಟ್ಯಾಶ್ ಮಾಡ್ಕೋಬೋದು, ಅದನ್ನು ಸಿಂಪಡಣೆ ಮಾಡ್ಬೋದು. ಆ ಥರದ್ದೆಲ್ಲ ಅನುಕೂಲ ನೋಡಿದಾಗ ಗುಂಪು ಬಾಳೆಯಲ್ಲಿ ಸಾಕಷ್ಟಾಗುತ್ತೆ ನಮಗೆ. ಅದು ಕಾಂಪೋಸ್ಟ್ ಮಾಡೋಕ್ಕಾಗಲಿ ಒಂದು ತ್ಯಾಜ್ಯ ಸಿಗುತ್ತೆ, ನೆಲದಲ್ಲಿ ಹಾಕಲಿಕ್ಕೆ ತ್ಯಾಜ್ಯ ಸಿಗುತ್ತೆ.
ಹೌದು,
ಅದು ಮೇಜರ್ ಅಡ್ವಾಂಟೇಜ್.
ನಿಜವಲ್ಲ ಸರ್, ಚಿನ್ನದಂತ ಮಾತು ಹೇಳಿದ್ರೆ ಸುಮ್ಮನೆ ಇನ್ನೊಂದು ಎರಡು ಕೆ ಜಿ ಹೆಚ್ಚಿಗೆ ಕಾಯಿಗೋಸ್ಕರ ಎಲ್ಲ ಗೊನೆಗಳನ್ನ ಕಡಿಯೋದು, ನೀವು ಬರೀ ಒಂದೇ ಒಂದು ಗೊನೆ ಬಿಟ್ಕೊಳೋದ್ ಬದಲು, ಒಂದೇ ಒಂದು ಬಾಳೆ ಕಂದು ಬಿಟ್ಕೊಳೋ ಬದಲು, ಸೊ ಈ ಥರ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಒಳ್ಳೆ ಮಾಹಿತಿ ಕೊಟ್ರಿ ಸರ್. ನೋಡಿ ರೈತ ಮಿತ್ರ, ನಾವುಗಳು ಅಷ್ಟೇ ಗುಂಪು ಬಾಳೆ ಮಾಡ್ತೀವಿ ಅಂತ ನೀವು ಆ, ಪೂರ್ತಿ ರೆಡಿಯಾಗಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಜನ ಬಂದು ನಿಮ್ಗೆ ಈ ತರ ಹೇಳ್ತಾರೆ, ಸಾರ್ ಹೇಳ್ದಂಗೆ ಇದು ಯಾಕೆ ಬಿಟ್ಟಿದ್ದೀರಾ, ಅದೇ ಯಾಕೆ ಬಿಟ್ಟಿದ್ದೀರಾ ಅಂತ. ಸೊ ಆ ಥರ ಹೇಳಿ ನಮ್ಮನ್ನ ತುಂಬಾ ಜನ ಡೈವರ್ಟ್ ಕೂಡ ಮಾಡ್ತಾರೆ. ಸೊ ನಾವು ದೃಢವಾಗಿ ಇದ್ರೆ ನೋಡಿ ತೋಟ ಹೇಗ್ ಕಾಣುತ್ತೆ ಅಂತ. ನಿಜಲ್ಲೂ ಒಂಚೂರು ಯಾವುದೇ ರೀತಿಯಾದಂಥ ರೋಗ ರುಜಿನ ಇಲ್ಲ. ಓಕೆ, ಒಂಚೂರು ಯಾವುದಕ್ಕೂ ಆಗ್ಲಿ. ಈಗ ತುಂಬಾ ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂದ್ರೆ ಈ ಎಲೆಗಳೆಲ್ಲ ಒಂಥರ ಕಪ್ಪಾಗಿ ಒಂಥರ ರೋಗ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದ್ರ ಒಂದಕ್ಕೂ ಕೂಡ ಒಂಚೂರು ರೋಗ ಇಲ್ಲ. ಪ್ರತಿ ಒಂದು ಎಲೆನೂ ನೋಡಿ ಎಷ್ಟು ಅಗ್ಲಗ್ಲ ಇದೆ, ಮತ್ತೆ ಯಾವುದೇ ರೀತಿಯಾದಂಥ ರೋಗ ಬಂದಿಲ್ಲ. ಸೊ ಇದರಿಂದಾಗಿ ಹೆಚ್ಚಾಗಿ ಸೂರ್ಯನ ಕಿರಣಗಳನ್ನ ಈ ಪ್ರತಿಯೊಂದು ಎಲೆಗಳು ಸ್ವೀಕರಿಸಿ ಆ ಎಲ್ಲಾ ಕಂಟೆಂಟ್ನು ನೋಡಿ ಬಾಳೆ ಗೊನೆಗೆ ಕಳಿಸೋ ಅಂತ ಕಾರ್ಯ ಕಾರ್ಯ ಮಾಡುತ್ತೆ. ನೀವು ನೋಡ್ಬೋದು ನೋಡಿ, ಒಂದೊಂದು ಹೂವನ್ನು ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ ಅಂತ. ಪ್ರತಿಯೊಂದು ಹೂವನ್ನು ನೀವು ನೋಡ್ಬೋದು ನೋಡಿ, ಇಲ್ಲೊಂದು ಹೂವ ಇದೆ ನೋಡಿ, ಅಲ್ಲೊಂದು ಹೂವ ಇದೆ, ಬಾಳೆ ಹೂವ ಎಷ್ಟು ಉದ್ದ ಇದೆ ಅಂತ. ಸೊ ಈ ತರ ಬೆಳೆಯೋದ್ರಿಂದ ಇದು ಒಂದು ಒಳ್ಳೆ ಅಡ್ವಾಂಟೇಜಸ್ ಇದೆ ಸರ್. ಮತ್ತೆ ನೀವು ಆ, ಇಲ್ಲಿ ನೀವು ಏನ್ ಅಂತರದಲ್ಲಿ ಹಾಕಿದ್ರ ಸರ್ ಬಾಳೆ ಸರ್?
ಸೊ ನಾವು ಈ ಬಾಳೆ ಹಾಕ್ಬೇಕಾದ್ರೆ ನಾವೇನು ಮಾಡಿದ್ದೀವಿ, ಒಂಬತ್ತಡಿ ಒಂಬತ್ತು ಅಡಿಗೆ ಒಂದು ಸ್ಪೇಸಿಂಗ್ ಕೊಟ್ಕೊಂಡು ಹಾಕ್ಕೊಂಡಿದ್ದೀವಿ.
ಓಕೆ
ಸಾಲಿಂದ ಸಾಲಿಗೂ ಹಾಗೆ ಇದೆ, ಗಿಡದಿಂದ ಗಿಡಕ್ಕೂ ಕೂಡ ಒಂಬತ್ತು ಅಡಿ ಇದೆ. ಸೊ ಎರಡು ಬಾಳೆ ಮಧ್ಯೆ ನಾವು ಒಂದು ನುಗ್ಗೆ ಗಿಡವನ್ನು ಹಾಕಿದ್ದೀವಿ.
ಓಕೆ ಹಾಂ
ಇದರ ಉದ್ದೇಶ ಇಷ್ಟೇ, ನುಗ್ಗೆ ಏನಿದೆ ಅದ್ರ ಬೇರುಗಳು ರೈಸೋರಿಯಂ ಅಂತ ಏನೋ ಒಂದು ಬೇರೆ ಏನೋ ಹೇಳ್ತಾರೆ, ಅದು ನ್ಯಾಚುರಲ್ ಆಗಿ ನಮಗೆ ನೈಟ್ರೋಜನ್ನ ಸುತ್ತಮುತ್ತಲಿರ್ತಕ್ಕಂಥ ಗಿಡಗಳಿಗೆ ಒಂದು ಪೂರೈಕೆಯನ್ನು ಮಾಡ್ತದೆ.
ಹೌದು
ಸೊ ಹಾಗಾಗಿ ನಾವು ಸು ಅನ್ನಸರಲ್ಲಿ ಕೆಮಿಕಲ್ಲಾಗಿ ಯೂರಿಯಾ ಅವನ್ನೆಲ್ಲ ಹಾಕಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಒಂದು ಗಿಡ ಹಾಕ್ಬಿಟ್ರೆ ನಮಗೆ ಗಿಡಗಳಿಗೆ ನೈಟ್ರೋಜನ್ ಸಿಗ್ತದೆ.
ಹೌದು ಸರ್, ಖಂಡಿತ
ಸೊ ಹಾಗಾಗಿ ನಾವು ಎಲ್ಲ ಎರಡು ಬಾಳೆ ಮಧ್ಯೆ ಒಂದೊಂದು ನುಗ್ಗೆ ಗಿಡನ ಹಾಕ್ಕೊಂಡು ಹೋಗಿದ್ದೀವಿ.
ಹೌದು ನುಗ್ಗೆ ಗಿಡನ ಹಾಕಿದ್ದೀರಾ? ಹೌದು
ಇದರಿಂದಾಗಿ ನಮಗೆ ಗಿಡಗಳು ನಮ್ಮ ಗಿಡಗಳಿಗೆ ನೈಟ್ರೋಜನ್ ಸಪ್ಲೈ ಆಗಿದೆ. ಸೊ ಮತ್ತು ಅದಲ್ಲದೆ ಬಾಳೆಯಲ್ಲಿ ಬಿಡ್ತಾ ಹೂ ಒಡೆದು ಹೂ ಬಂದು ಅದು ಬೀಳ್ತಕ್ಕಂಥ ಏನಿದೆ ಮೋತೆ ಅಂತ ಏನು ಹೇಳ್ತಾರೆ, ಅದನ್ನು ತೊಗೊಂಡು ಅದನ್ನು ಕಟ್ ಮಾಡಿ ಒಂದು ಒಂದು ಪ್ಲಾಸ್ಟಿಕ್ ಬ್ಯಾಸ್ಕೆಟಲ್ಲಿ ಹಾಕ್ಬಿಟ್ಟು ಅಷ್ಟೇ ಪ್ರ ಒಂದು ಕೆ ಜಿ ಹಾಕಿದ್ರೆ ಅಷ್ಟೇ ಪ್ರಮಾಣದ ಒಂದು ಬೆಲ್ಲವನ್ನು ಹಾಕಿ ತುಂಡು ಮಾಡಿ ಹಾಕಿ ಅದನ್ನು ಡಿಕಾಂಪೋಸ್ ಮಾಡಿ ಸುಮಾರು ಒಂದು ಹತ್ತು ಹದಿನೈದು ಒಂದು ತಿಂಗಳು ಇಟ್ಕೊಂಡ್ರೆ ಅದು ಡಿಕಾಂಪೋಸ್ ಆಗಿ ಲಿಕ್ವಿಡ್ ಆಗಿ ಪ್ರಮಾಣ ಆಗುತ್ತೆ.
ಹೌದು. ಹ್ಞೂ
ಆ ಲಿಕ್ವಿಡನ್ನು ನಾವು ಸ್ಪ್ರೇ ಮಾಡಿದ್ರೆ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಫಾಸ್ಫರಸ್ ಸಿಗ್ತದೆ. ಈವನ್ ಟ್ರೆಂಚಲ್ಲಿ ಕೂಡ ಕೊಡ್ಬೋದು. ಸೊ ಹೀಗೆ ನಾವು ಹೊರಗಡೆ ಅದನ್ನು ದುಡ್ಡು ಕೊಟ್ಟು ತರೋ ಬದಲು ನಮ್ಮ ಬಾಳೆಯಲ್ಲಿ ಬರ್ತಕ್ಕಂಥ ಏನು ಉಪ ಉತ್ಪನ್ನ ಇದೆ, ಆ ಉತ್ಪನ್ನದಲ್ಲೇ ಕೂಡ ನಾವು ಫಾಸ್ಫರಸ್ ಏನು ಗಿಡಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೊ ಕೊಟ್ಟು ನಾವು ಮಾಡ್ಕೋಬೋದು. ಇದು ಮೌಲ್ಯವರ್ಧನೆ ಮಾಡ್ಬೋದು. ದುಡ್ಡು ಇನ್ಪುಟ್ ನಮಗೆ ನಮ್ಮ ಇನ್ಪುಟ್ಟಲ್ಲೇ ಮಾಡೋದ್ರಿಂದ ನಮಗೆ ದುಡ್ಡು ಉಳಿಯುತ್ತೆ. ಬ ಕೆಮಿಕಲ್ ಅಂಗಡಿಗೆ ಹೋಗಿ ಗೊಬ್ಬರದ ಅಂಗಡಿಗೆ ಹೋಗಿ ಅವ್ರು ಏನೋ ಹೇಳ್ತಾರೆ, ಏನೋ ತೊಗೊಂಬರ್ತಕ್ಕಂಥ ಒಂದು ಇದು ಇರೋದಿಲ್ಲ. ಸೊ ಹಾಗಾಗಿ ಸಾಧ್ಯವಾದಷ್ಟು ಯಾರೇ ಬಾಳೆ ಬೆಳೆದ್ರೂ ಕೂಡ ಸೊ ನಾವು ನ್ಯಾಚುರಲಾಗಿ ಬೆಳೆಯ ಬೆಳೀಬೇಕು, ಚೆನ್ನಾಗಿ ಬಂದೇ ಬರ್ತದೆ. ನಾವು ಬರಲ್ಲ ಮಾಡಲ್ಲ, ರೋಗ ಬರುತ್ತೆ ಅದು ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಬಟ್ ಅದಕ್ಕೆ ಏನು ಮಾಡಬೇಕು ಅಂದರೆ ಗಿಡ ಸಣ್ಣದಾಗಿದ್ದಾಗಲೇ ಕೂಡ jeevamrutha, ಗೋಕೃಪಾಮೃತ ಈ ಥರತಕ್ಕಂಥ ಆರ್ಗ್ಯಾನಿಕ್ ಇದನ್ನು ಕೊಡ್ತಾ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಪರ್ಟಿಕ್ಯುಲರ್ಲಿ jeevamrutha ಮತ್ತು ಗೋಕೃಪಾಮೃತ ಎಷ್ಟು ನಾವು ಕೊಡ್ತೀವಿ ಮತ್ತು ವೇಸ್ಟ್ ಡಿಕಾಂಪೋಸರ್ಸ್ ಅದನ್ನೆಲ್ಲ ಕೊಡ್ತೀವಿ, ಅದು ಗಿಡಗಳಿಗೆ ಒಳ್ಳೆಯ ಒಂದು ಸ್ಟ್ರೆಂತನ್ನು ಕೊಡುತ್ತೆ ಮತ್ತು ಮುಂದೆ ಬರ್ತಕ್ಕಂಥ ರೋಗವನ್ನು ತಡೆಗಟ್ಟುವಂಥ ಒಂದು ಶಕ್ತಿಯನ್ನು ಕೊಡುತ್ತೆ.
ಹೌದು. ಹಾಂ.
ಜೀವಾಣುಗಳನ್ನು ಮಣ್ಣಲ್ಲಿರ್ತಕ್ಕಂಥ ಒಳ್ಳೆಯ ರೈತ ಮಿತ್ರ ಜೀವಾಣುಗಳನ್ನು ಅಭಿವೃದ್ಧಿ ಮಾಡುತ್ತೆ. ಸೊ ಅದರಿಂದ ಬಾಳೆ ಉತ್ಕೃಷ್ಟವಾಗಿ ಬರುತ್ತೆ ಅಂಥೇಳಿ ನನ್ನ ಒಂದು ಅನುಭವದ ಮಾತು ಸರ್.
ಓ ಸೂಪರ್ ಸರ್, ನಿಜವಾಗ್ಲೂ ಇದೊಂದು ಒಳ್ಳೆ ಮಾಹಿತಿ ಕೊಟ್ಟರೆ ಸರ್. ಮತ್ತೆ ನೀವು ಇಲ್ಲಿ ಇನ್ನೊಂದಷ್ಟು ನುಗ್ಗೆ ಎಲೆಗಳನ್ನ ಇಲ್ಲಿ ಕಟ್ ಮಾಡಿ ಹಾಕಿದ್ರಲ್ಲ ಸರ್ ಈ ಟ್ರಂಚಲ್ಲಿ, ಏನಕ್ಕೆ ಸರ್?
ಸೊ ಅದು ಟ್ರೆಂಚ್ ಮಾಡಿದ್ದೀವಿ. ಹದಿನೈದು ಹದಿನೈದು ಅಡಿಗೆ ಒಂದೊಂದು ನಾವು ಟ್ರೆಂಚು, ಮೂರಡಿ ಅಗಲ ಒಂದೂವರೆ ಅಡಿ ಆಳದ ಟ್ರೆಂಚ್ ಇದೆ.
ಓಕೆ ಓಕೆ
ಆ ಟ್ರೆಂಚ್ ಇರೋ ಉದ್ದೇಶ ಏನಂದರೆ, ಮಳೆ ಬರುತ್ತೆ, ಮಳೆ ಬಂದಿರತಕ್ಕಂಥ ನೀರು ನಮ್ಮ ಹೊಲ ಬಿಟ್ಟು ಎಲ್ಲೂ ಹೋಗ್ಕೂಡ್ದು.
ಓಕೆ
ಮಳೆ ಬಂದಾಗ ಆ ನೀರು ಏನಾಗುತ್ತೆ, ಆ ಟ್ರೆಂಚಲ್ಲಿ ಇಳ್ಕೊಂಡು ಆ ಎಲ್ಲವೂ ನೀರು ನಮ್ಮ ಹೊಲದಲ್ಲೇ ಉಳ್ಕೊಳುತ್ತೆ ನೀರು.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಕಳೆ ತೆಗೆದಾಗ ಅಕ್ಕಪಕ್ಕ ಪಕ್ಕಂಥ ಗಿಡಗಂಟಿಗಳು ಇದ್ದಾಗ ಅದನ್ನು ಕಿತ್ತು ಆ ಟ್ರೆಂಚಲ್ಲೇ ಹಾಕೋದ್ರಿಂದ ಅದು ಡಿಕಾಂಪೋಸ್ ಆಗಿ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ದಿನ ಅದು ಗೊಬ್ಬರ ಆಗೋದ್ರಿಂದ ಅಕ್ಕಪಕ್ಕದಲ್ಲಿ ಏನು ನಾವು ಅಕ್ಕಪಕ್ಕದಲ್ಲಿರ್ತಕ್ಕ ನಾಟಿ ಮಾಡಿರ್ತಕ್ಕಂಥ ಹಣ್ಣಿನ ಗಿಡ ಆಗ್ಬೋದು, ಯಾವುದೇ ಗಿಡದ ಬೇರು ಅಲ್ಲಿವರೆಗೆ ಚಾಚ ಚಾಚುತ್ತೆ ಒಂದು ನಾಲ್ಕೈದು ವರ್ಷ ಆದಮೇಲೆ.
ಹಾಂ ಹಾಂ ಹ್ಞೂ ಓಕೆ
ಆವಾಗ ಆ ಟ್ರೆಂಚಲ್ಲಿರ್ತಕ್ಕಂಥ ಗೊಬ್ಬರ ಗೊಬ್ಬರದ ಅಂಶ ಎಲ್ಲ ಆ ಗಿಡಗಳಿಗೆ ದೊರೆಯುತ್ತೆ.
ಹ್ಞೂ
ಸೊ ಹಾಗಾಗಿ ಇದರಿಂದ ಏನಾಗುತ್ತೆ, ನಮ್ಮ ಆ ಸಾಯಿಲ್ ಕಾರ್ಬನ್ ಸಹ ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜ- ಜಾಸ್ತಿ ಆಗುತ್ತೆ. ಸೊ
ಹಾಗಾಗಿ ಆ ಟ್ರೆಂಚನ್ನು ಮಾಡಿದ್ದೀವಿ ಸರ್. ಆಮೇಲೆ ನೀರೆಲ್ಲೂ ಹೋಗಲ್ಲ, ಸಾಯಿಲ್ ಎರೋಜನ್ ಕೂಡ ಅವಾಯ್ಡ್ ಆಗುತ್ತೆ.
ಕಮ್ಮಿ ಆಗುತ್ತೆ.
ಇದು ಡೌನಲ್ಲಿರೋದ್ರಿಂದ ಮೇಲ್ಗಡೆ ಏನಾದ್ರು ನೀರು ಹರ್ಕೊಂಬಂದರೆ ಎಲ್ಲ ನೀರು ಕೂಡ ಈ ಟ್ರೆಂಚಿಗೆ ಬಂದು ಬಿದ್ದು ನಾವು ಎಲ್ಲ ನೀರು ನಮ್ಮ ಹೊಲ ಬಿಟ್ಟು ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಇಲ್ಲೇ ಇರುತ್ತೆ.
ಹ್ಮ್. ಓಕೆ. ಹ್ಮ್.
ಇದರಿಂದ ನಮ್ಮ ನಮ್ಮ I P ಸೆಟ್ಟಿಗೆ ಏನಾಗುತ್ತೆ, ಜಲ ಮರುಪೂರಣ ಆಗುತ್ತೆ, ಆಗೋ ಆಗೋ ಅವಕಾಶವೂ ಜಾಸ್ತಿ ಇರುತ್ತೆ.
ಜಾಸ್ತಿ ಆಗುತ್ತೆ, ಹೌದು,
ಸೊ ಹಾಗಾಗಿ ಗಿಡಗಳಿಗೆ ಹೆಚ್ಚು ನೀರು, ಬೇಸಿಗೆಯಲ್ಲಿ ಹೆಚ್ಚು ನೀರು ಕೊಡುವಂಥ ಅವಶ್ಯಕತೆಯೂ ಬರಲ್ಲ.
ಬರಲ್ಲ.
ನೀರು ಇರೋದ್ರಿಂದ ಗಿಡಗಳಿಗೆ ಅನುಕೂಲ ಆಗುತ್ತೆ.
ಓಕೆ ಓಕೆ ಹೌದು ಸರ್, ನೀವು ಹೇಳಿದ್ದೇನಂದ್ರೆ ಸೊ ಈ ಬಾಳೆ ಗಿಡದ ಬೇರು ಸೊ ಈ ಟ್ರಂಚ್ ಹತ್ರ ಬಂದು ಸೊ ಇದ್ರಲ್ಲಿ ನೀವು ಹಾಕಿರೋ ಅಂತ ಒಂದಷ್ಟು ಕಳೆ ಉಳಿಕೆಗಳು ಡಿಕಂಪೋಸ್ ಆಗಿ ಸೊ ಅಲ್ಲಿರೋ ಅಂತ ಒಂದಷ್ಟು ಅದ್ರಲ್ಲಿರೋ ಅಂತ ಒಂದಷ್ಟು ಶಕ್ತಿನ ಅದು ಹೀರ್ಕೊಳುತ್ತೆ.
ಹೌದು, ಬರ್ತವೆ, ಇಳ್ಕೊಳ್ತಾವೆ ಸರ್ ಗೊಬ್ಬರ.
ಗೊಬ್ಬರ ಎಲ್ಲ ಅಲ್ಲಿ ಏನಿದೆ ಕೊಳ್ತಿರೋ ಗೊಬ್ಬರ ಏನಿದೆ ಅಲ್ಲಿಂದ, ಸೊ ಇದರಿಂದಾಗಿ
ಹೌದು ಸರ್. ಯಾವುದು ನಾವು ಯಾವುದನ್ನೇ ಕಸ ಕಡ್ಡಿ ಆಗ್ಬೋದು ಹೊರಗಿಂದ ಹೊರಗಡೆ ಹಾಕೋದಿಲ್ಲ ಸರ್. ಎಲ್ಲ ಇಟ್ಟಂದು ಟ್ರಂಚಿಗೆ ಒಗಿತೀವಿ ಸರ್.
ಓಕೆ ಪ್ರತಿಯೊಂದು ತೆಗೆದು ಎಲ್ಲ ಈ ಟ್ರಂಚ್ಗೆ ಹಾಕ್ತಾರೆ. ಇಲ್ಲ ಕಾಣ್ತಾ ಇದೆ ಸರ್ ನೀವು ಹೇಳೋ ಅಂತ.
ನೋಡಿ, ಟ್ರಂಚಿಗೆ ಹಾಕಿದ್ದೀವಿ. ಮೊನ್ನೆ ಎಲ್ಲ ಸ್ವಲ್ಪ ಮಣ್ಣನ್ನು ಮೇಲೆ ಹರಡಿದ್ದೀವಿ.
ಓಕೆ, ಸೊ ಇಲ್ಲೇನಿದೆ ಈ ಕಳೆ ಎಲ್ಲ ಕಿತ್ತು ನೀವು ಇಲ್ಲೇ ಹಾಕ್ತೀರಾ.
ಇಲ್ಲೇ ಇಲ್ಲೇ ಹಾಕ್ತೀವಿ ಸರ್.
ಓಕೆ, ಸೊ ನೀವು ಯಾವುದೇ ರೀತಿಯಾದಂಥ ಕಳೆನಾಶಕ ಬಳಸೋದಿಲ್ಲ.
ಕಳೆನಾಶಕ ಯಾವುದೂ ಬೆಳೆಸೋದಿಲ್ಲ ಸರ್. ಕಳೆನೇ ಕಳೆ ಇದ್ರೇ ಹೊಲಕ್ಕೆ ಕಳೆ.
ಕಳೆ. ಓಕೆ,
ಹಾಗಾಗಿ ಆ ಕಳೆ ಎಷ್ಟು ಬೇಕೋ ಅಷ್ಟು ಕೀಳ್ತೇವೆ, ಕಿತ್ತು ಅದನ್ನು ಹಾಕ್ತೀವಿ.
ಹಾ, ಓಕೆ ಓಕೆ ಸೂಪರ್ ಸರ್. ನಿಜವಾಗ್ಲೂ ಇಲ್ಲಂತೂ ತುಂಬಾ ಹೆಚ್ಚಾಗಿ ಎಲ್ಲ ಕಳೆಗಳು ಹಾಕಿದ್ದೀರಾ ಸರ್. ನಿಜವಾಗ್ಲೂ ಪ್ರತಿಯೊಬ್ರು ರೈತರು ಸೊ ಈ ತರ ಅನುಸರಿಸ್ಕೊಂಡು ಕಮ್ಮಿ ಖರ್ಚಿನಿಂದ ಬಾಳೆ ನಿರ್ವಹಣೆ ಮಾಡಬೇಕು ಸರ್ ಆಕ್ಚುಲಿ. ಮತ್ತೆ ನೀವು ಇಲ್ಲಿವರೆಗೂ ಏನೋ ಬಾಳೆ ಗೊನೆ ಕೊಟ್ಟಿದ್ದೀರಾ ಸರ್?
ಏನೇನು ಮಾರಿಲ್ಲ ಸರ್, ನಾಲ್ಕೈದು ಬಂದಿದೆ.
ಓಕೆ, ಇನ್ನೂ ಒಂದು ವರ್ಷನೂ ಆಗಿಲ್ಲ ಅಲ್ಲ ಸರ್?
ಅದು ನಮ್ಮ ಆಗಿಲ್ಲ, ಈಗ ಸ್ಟಾರ್ಟ್ ಆಗಿದೆ.
ಹಾ ಹಾ
ಸೊ ನಾವು ಯಾರಿಗೂ ಕೊಟ್ಟಿಲ್ಲ, ನಮ್ಮ ರಿಲೇಟಿವ್ಸು ನಮಗೆ ಮತ್ತು ಅದೆಷ್ಟಕ್ಕೆ ಕೊಟ್ಟಿದ್ದೀವಿ.
ಹಾ
ಇನ್ನು ಮುಂದೆ ಬಂದ ಮೇಲೆ ಅದನ್ನು ಕೂಡ ಡೈರೆಕ್ಟ್ ನಮ್ಮ ಪಪ್ಪಾಯ ಜೊತೆ ಅದನ್ನು ಮಾರಾಟ ಮಾಡ್ತೀವಿ ಸರ್.
ಓಕೆ, ನಿಮ್ದೇ ಹೆಂಗಿರೋ ಒಂದು ಓನ್ ಮಾರ್ಕೆಟ್ ಇದೆ.
ಮಾರ್ಕೆಟ್ ಇದೆ, ನಾವು ಮಾಡ್ತೀವಿ ಸರ್.
ಹೌದು
ಆರ್ಗ್ಯಾನಿಕ್ ಅಂದರೆ ಟೇಸ್ಟ್ ಚೆನ್ನಾಗಿದ್ದರೆ, ಕ್ವಾಲಿಟಿ ಚೆನ್ನಾಗಿದ್ದರೆ ಗ್ರಾಹಕರು ತೊಗೊಂಡೇ ತೊಗೊತಾರೆ.
ಹೌದು,
ಬಟ್ ಅವ್ರಿಗೆ ಗೊತ್ತಾಗಬೇಕು ಸರ್.
ಅಷ್ಟೇ, ಖಂಡಿತ ಸರ್. ಸರ್ ನಿಜವಾಗ್ಲೂ ತುಂಬ ಒಳ್ಳೆ ಮಾಹಿತಿ ಕೊಟ್ರಿ ಸರ್ ನೀವು. ನೋಡಿ ರೈತ ಮಿತ್ರ, ಪ್ರತಿಯೊಬ್ಬರೂ ಆದಷ್ಟು ಆದಷ್ಟು ಕೆಮಿಕಲ್ ಬಳಸೋದನ್ನ ನಿಲ್ಲಿಸ್ಬೇಕು ನಾವು ನಮ್ಮ ತೋಟಗಳಿಗೆ. ಸೊ ಸಾರ್ ಹೇಳ್ದಂಗೆ ಒಂದಷ್ಟು ನುಗ್ಗೆ ಗಿಡ, ಓಕೆ, ಮತ್ತೆ ಇದರಲ್ಲೇ ಬಿದ್ದಂಥ ಒಂದಷ್ಟು ಹೂವು, ಸೊ ಇದೇ ನ್ಯಾಚುರಲ್ ಆದಂಥ ಪೊಟ್ಯಾಶು, ನ್ಯಾಚುರಲ್ ಆದಂಥ ನೈಟ್ರೋಜನ್ ಎರಡನ್ನು ಬಳಸ್ಕೊಂಡು ಮಿತವ್ಯಯವಾಗಿ ನೀರು ಕೊಟ್ಕೊಂಡು ಪ್ರತಿ ಒಂದೊಂದು ಗಿಡದ ಬುಡದಲ್ಲಿ ಅಥವಾ ಒಂದೊಂದು ಎರಡು ಗಿಡದ ಮಧ್ಯ ಒಂದೊಂದು ಟ್ರಂಚನ್ನು ತಕ್ಕೊಂಡು ಸೊ ನಿಮ್ಮ ಜಮೀನಲ್ಲಿ ಬಿದ್ದಂಥ ಪ್ರತಿಯೊಂದು ಕಳೆ ಹುಳುಕೆಗಳನ್ನ ಹಾಕೊಂಡು ಸೊ ಇಡೀ ನಮ್ಮ ತೋಟನೇ ಒಂದು ಪೂರ್ತಿ ನೀರ್ ನಿಲ್ಲೋ ಅಂತ ಒಂದು ಕೃಷಿ ಹೊಂಡ ತರ ಮಾಡ್ಕೊಬೇಕು. ನೋಡಿ, ಬಂದಂತ ನೀರು ಎಲ್ಲೂ ಹರಿದೋಗ್ಬಾರ್ದು. ಸೊ ಅದರಿಂದಾಗಿ ಅವ್ರು ಹೇಳ್ದಂಗೆ ಸಾಯಿಲ್ ಎರೋಷನ್ ಆಗಲ್ಲ, ಮತ್ತೆ ನಿಮ್ಮ ಭೂ ಭೂಮಿಯಲ್ಲಿರುವಂತ ಪ್ರತಿಯೊಂದು ಫಲವತ್ತತೆ ಇಲ್ಲೇ ಉಳ್ಕೊಳುತ್ತೆ. ಸೊ ದಯವಿಟ್ಟು ಎಲ್ಲರೂ ಇದೇ ತರ ಪ್ಲಾನ್ ಮಾಡಿ ಮತ್ತೆ ಆದಷ್ಟು ಹೆಚ್ಚಾಗಿ ಗುಂಪು ಬಾಳೆಯನ್ನ ಆ ತುಂಬಾ ಹೆಚ್ಚಾಗಿ ಬೆಳೆಯೋಣ. ಯಾಕಂದ್ರೆ ಒಂದಷ್ಟು ಗಿಡಗಳನ್ನ ಸುಮ್ಮನೆ ಒಂದು ಎರಡು ಬೆಳೆಸಿ ಮಿಕ್ಕಿದ್ನ ಕಟ್ ಮಾಡಿ ಸೊ ಅದ್ರಲ್ಲಿ ಬರುವಂತ ಒಂದಷ್ಟು ತ್ಯಾಜ್ಯಗಳನ್ನು ನಾವು ವೇಸ್ಟ್ ಮಾಡದಿಲ್ದಿರ, ಓಕೆ, ಪ್ರತಿಯೊಬ್ರು ಗುಂಪು ಬಾಳೆ ಬೆಳೆದ್ರೆ ಇನ್ನು ಹೆಚ್ಚೆಚ್ಚು ಒಂದಷ್ಟು ಪರಿಣಾಮಕಾರಿಯಾದಂಥ ನಮ್ಮ ಭೂಮಿಯಲ್ಲಿ ಹೆಚ್ಚಾಗಿ ಆರ್ಗ್ಯಾನಿಕ್ ಮ್ಯಾಟರ್ಸ್ ಇನ್ಕ್ರೀಸ್ ಆಗುತ್ತೆ. ಸೊ ಇದೆಲ್ಲ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ತರದಾದಂಥ ಇನ್ನೊಂದಷ್ಟು ವಿಡಿಯೋಸ್ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಯಾರ್ಯಾರು ಇಲ್ಲಿವರೆಗೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಇದೇ ತರ ಆದಂಥ ಒಂದು ಒಳ್ಳೆ ಕಂಟೆಂಟ್ನ ಪ್ರೋತ್ಸಾಹ ಮಾಡೋದಕ್ಕೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.